ಎಲ್ಲ ಕಾರ್ಯಕರ್ತ ಬಂಧುಗಳು ಯಾರು ಹೋಗ್ಬಾರ್ದು, ಎಲ್ಲರೂ ಇಲ್ಲೇ ಹತ್ತು ನಿಮಿಷ ಮುಖಂಡರು ಮಾತನಾಡೋರಿದ್ದಾರೆ. ಯಾರ್ರಿ? ಸಾಕ? ಹೇಳ್ರಿ ಹೇಳ್ರಿ ಹೇಳ್ರಿ. ಎಲ್ಲ ಕಾರ್ಯಕರ್ತ ಬಂಧುಗಳು ಈ
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ದಯವಿಟ್ಟು ಮಹಿಳಾ ಮೋರ್ಚಾ ಪದಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊತೇವೆ, ಸ್ವಲ್ಪ ಸೈಡ್ ಆಗಿ ಎಲ್ಲರೂ, ಎಲ್ಲ ಪದಾಧಿಕಾರಿಗಳು ಸೈಡ್ ಆಗ್ಬೇಕು. ಸ್ವಲ್ಪ ವೈಡ್ ಆಗ್ರಿ, ವೈಡ್ ಆಗ್ರಿ, ಎಲ್ಲರೂ ವೈಡ್. ಸರಿ, ಇಲ್ಲ ಸರಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹಿಂದೆ ಸರ್, ದಯವಿಟ್ಟು ಇನ್ನೊಂದು ಸ್ವಲ್ಪ ವೈಡ್ ಎಲ್ಲ ಸ್ವಲ್ಪ ಎಲ್ಲರೂ ವೈಡ್ ಇಲ್ಲ, ಸ್ವಲ್ಪ ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೇನೆ. ಸ್ವಲ್ಪ ಎಲ್ಲ ಹೋಗಬೇಡಲ್ಲ ಏನು.
ಈ ರಾಜ್ಯದ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಇವತ್ತು ಬೆಂಗಳೂರಿನಿಂದ ಮೈಸೂರುವರೆಗೆ ಏನು ಪ್ರತಿಭಟನೆಯನ್ನು ಮಾಡಿ, ಪಾದಯಾತ್ರೆಯನ್ನ ಮಾಡಿ, ಇವತ್ತು ಹೋರಾಟವನ್ನ ಮಾಡಿ ಕಾಂಗ್ರೆಸ್ ಮಾಡ್ತಕ್ಕಂತ ಒಂದು ದುರಾಡಳಿತ ವಿರುದ್ಧ ನಾವು ಏನು ನಮ್ಮ ಭಾರತೀಯ ಜನತಾ ಪಕ್ಷ ನಾವು ಹೋರಾಟವನ್ನ ಇಲ್ಲಿವರೆಗೆ ನಾವು ಮಾಡ್ಕೊತ ಬಂದಿದ್ದೀವಿ. ಬಂಧುಗಳೇ, ರಾಜ್ಯದ ಜನತೆ ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗಿದೆ. ಇವತ್ತು ಏನು ಇವತ್ತು ಮೈಸೂರಿನಲ್ಲಿರ್ತಕ್ಕಂಥ ಒಂದು ಹಿಂದೆ ಸಿದ್ದರಾಮಣ್ಣವರು ಹದಿಮೂರು ಬಜೆಟ್ ಅನ್ನ ಮಾಡಿನಿ, ಅನೇಕ ಧೀಮಂತ ನಾಯಕ ಅಂತಕ್ಕಂಥ ಒಬ್ಬ ನಾಯಕ ತಮ್ಮ ಮನೆಯವರ ಹೆಸರಲ್ಲೇ ಇವತ್ತೇನು ಒಂದು ಕೊಟ್ಟಿ ಕಾಗದ ಪತ್ರಗಳನ್ನ ತಯಾರು ಮಾಡಿ ಇವತ್ತು ಹಗರಣವನ್ನ ಎಸೆದರೆ ಇವತ್ತು ಅವರು ರಾಜ್ಯಕ್ಕೆ ಕ್ಷಮ ಕೇಳಬೇಕು. ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷದವರು ಹೋರಾಟ ಮಾಡಿ ರಾಜೀನಾಮೆಯನ್ನು ಕೊಡ್ಬೇಕಂತ ಹೇಳಿ ಇವತ್ತು ಈ ವೇದಿಕೆ ಮುಖಾಂತರ ಒತ್ತಾಯನ ಮಾಡ್ಲಿಕ್ಕೆ ಬಂಧುಗಳೇ. ಆದ್ರೆ ಈ ಸಂದರ್ಭದಲ್ಲಿ ನಾನು ಹಿಂದೆ ಇರ್ತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು, ಹಿಂದೆ ನಾನು ಇವರು ಅನೇಕ ಯಾವ ರೀತಿ ವಿಚಾರವನ್ನ ಮಾಡಿ ಹದಿಮೂರು ಅವರು ಯಾವ ರೀತಿ ಮಾತನಾಡಿದ್ರು ಸಿದ್ದರಾಮಣ್ಣವರು ಅನ್ನೋದನ್ನ ಈ ಪತ್ರಿಕೆಯಲ್ಲಿದೆ. ಇವತ್ತು ಅದೇ ಸಿದ್ದರಾಮಣ್ಣವರು ಸನ್ಮಾನ್ಯ ಗೌರವಾನ್ವಿತ ಇರ್ತಕ್ಕಂಥ ಗವರ್ನರ್ ಅವರಿಗೆ ಇವತ್ತು ಒಂದು ಏನು ನೋಟಿಸ್ ಕೊಟ್ರೆ ಇವರೇ ರಾಜೀನಾಮೆ ಕೊಡ್ಬೇಕಂತಕ್ಕಂಥ ಒಂದು ಏನು ಹೋರಾಟದಲ್ಲಿ ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸ- ಸಚಿವ ಸಂಪುಟದಲ್ಲಿರ್ತಕ್ಕಂಥ ಶಾಸಕರು, ಸಚಿವರು ಹೋರಾಟ ಮಾಡಿ ಅವರು ರಾಜೀನಾಮೆ ಇವತ್ತು ಗೌರವನೇ ಕೊಡ್ಬೇಕಂತಕ್ಕಂಥ ಒಂದು ಏನು ದುಷ್ಟತನದ ಏನು ಮಾತುಗಳನ್ನ ಇವರು ಹೇಳ್ತಾರೆ. ಇವತ್ತು ನಾವೆಲ್ಲ ಭಾರತೀಯ ಜನತಾ ಪಕ್ಷ ಭ್ರಷ್ಟ ಮುಖ್ಯಮಂತ್ರಿ ತಗುಲಿ, ಲೂಟಿ ಸರ್ಕಾರ ಕೊನೆಗಾಗಲಿ ಅಂತಕ್ಕಂಥ ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಹೋರಾಟವನ್ನು ಮಾಡಿದೀವಿ. ಆದ್ರೆ ಇವತ್ತು ಇಷ್ಟೆಲ್ಲ ಆದ್ರೂ ಕೂಡ ಎಂತ ಅವ್ರದ್ದು ಮಂಡ ಧೈರ್ಯ ಅಂತಂದ್ರೆ ನಾನು ಯಾಕೆ ರಾಜೀನಾಮೆ ಕೊಡ್ಬೇಕಪ್ಪ ಅಂತ ಅಂತಕ್ಕಂಥ ಮಾತುಗಳನ್ನ ಇವತ್ತು ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಾನು ಹೇಳಲಿಕ್ಕೆ ಬಯಸ್ತೀನಿ, ಸನ್ಮಾನ್ಯ ತಾವು ಎರಡ್ ಸಾವಿರದ ಹದಿಮೂರು ವರ್ಷಗಳ ಹಿಂದೆ ಇವತ್ತು ಸನ್ಮಾನ್ಯ ಇವತ್ತು ಮುಖ್ಯಮಂತ್ರಿಗಳು ನಮ್ಮ ಯಡಿಯೂರಪ್ಪ ಸಾಹೇಬರು ಇವತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಜನವರಿ ತಿಂಗಳಲ್ಲಿ ತಾವು ಏನು ಮಾತನಾಡಿದ್ರಿ, ಈ ಅಂಕಿ ತಾವು ಮಾತನಾಡ್ತಕ್ಕಂಥ ಮಾತುಗಳನ್ನ ಪತ್ರಿಕೆಯಲ್ಲಿದೆ. ಇವತ್ತು ನನ್ನ ಬಾಯಿಗೆ ಬರ್ತಕ್ಕಂಥ ಮಾತುಗಳಲ್ಲ, ತಾವು ಏನು ಮಾತಾಡಿದ್ರಿ ಅಂಕಿ ಸಂಖ್ಯೆಗಳನ್ನ ಪತ್ರಿಕೆಯಲ್ಲಿ ಇದೆ ಬಂಧುಗಳೇ. ಇವತ್ತು ಆದ್ರೂ ಕೂಡ ಎಲ್ಲ ಸಚಿವರು ಏನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮೇಲೆ ಇವತ್ತು ದೋಣೆ ತುಂಬತಕ್ಕಂತ ಏನು ನಡೆಸಿದ್ದಾರೆ, ಇದು ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇದರ ಹೋರಾಟವನ್ನು ಮುಂದೆ ಮಾಡ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಷ್ಟೇ ಅಲ್ಲ, ಇವತ್ತು ಹೋರಾಟ ಮಾಡಿ ಇವತ್ತು ತಾವು ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ನೀವು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ ಬಂಧುಗಳೇ. ಆದ್ರೆ ಎಂದೆಂದು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಹೊಸ ಉದಾಹರಣೆಗಳನ್ನ ನೋಡ್ಬೋದು ಬಂಧುಗಳೇ. ಇವತ್ತು ಪತ್ರಿಕೆಯಲ್ಲಿ ಮೂವತ್ತೈದು ದಾಖಲೆಗಳನ್ನು ಕೊಟ್ಟಿ ಕಾಮಗಾರಿಗಳ ಮೇಲೆ ಇವತ್ತು ಪತ್ರಿಕೆಯಲ್ಲಿ ಹಾಕಿದಿರ್ತಕ್ಕಂಥದ್ದು ಎಲ್ಲ ನೀವು ನೋಡಬಹುದು. ಆಯ್ತು. ಇವತ್ತು ಅನೇಕ ಈ ಪತ್ರಿಕೆಯಲ್ಲಿ ಮೂವತ್ತಾರು ಬಿಜಾಪುರ ನಗರದಲ್ಲಿ ಬಿಜಾಪುರ ನಗರದಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಾಯಕರು, ಕಾಂಗ್ರೆಸ್ನ ಅತಿ ಬಲಗೈ ಬಂಟರು ಇವತ್ತು ಮೂವತ್ತೈದು ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ಇವತ್ತು ಅದು ಆದ್ರೂ ಕೂಡ ಅವ್ರ ಮೇಲೆ ಕೇಸುಗಳಾದವು, ಕೊಟ್ಟ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವ್ರ ಹೆಸರಿಗೆ ಕಲ್ಲಿಗೆ ಹಾಕೊಂಡು ಇಷ್ಟೆಲ್ಲ ಆದ್ರೂ ಕೂಡ ಒಂದು ಪಂಚನಾಮ ಆಗ್ಲಿಲ್ಲ. ಒಬ್ಬರ ಮೇಲೆ ಒಬ್ಬರ ಮೇಲೆ ಕೂಡ ಒಂದು ಎಫ್ I R ಆಗಿ ಅದನ್ನ ಅಲ್ಲೇ ಮುಚ್ಚಿಟ್ಟು ಅದನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದು ಯಾವ ರೀತಿ ಒಂದು ಚಾರ್ಜ್ ಶೀಟ್ ದಾಖಲೆಯನ್ನು ಮಾಡಲಿಲ್ಲ. ಇಂಥ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ? ನಾವೆಲ್ಲ ಆತ್ಮಲೋಕನ ಮಾಡ್ಕೋಬೇಕಾಗಿದೆ ಕಾರ್ಯಕರ್ತರು. ನಾವು ಆತ್ಮಲೋಕನ ಮಾಡಿಕೊಂಡಿದ್ರೆ ಮುಂದೆ ಕಾರ್ಯಕರ್ತರ ಭವಿಷ್ಯ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಹಿಂದೆ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ಒಂದು ಕೊಟ್ಟಿ ದಾಖಲೆಗಳನ್ನಾಗಲಿಲ್ಲ. ಇವತ್ತು ಸನ್ಮಾನ್ಯ ಇವತ್ತು ನಮ್ಮ ಜಿಲ್ಲೆಯ ಮಾಜಿ ಶಾಸಕರು ಭೂಷಣರವರ ನೇತೃತ್ವದಲ್ಲಿ ಕೂಡ ಮೊನ್ನೆ ಒಂದು ಕೊಟ್ಟಿ ಖರೀದಿಯನ್ನು ಕೂಡ ಆಗಿದೆ. ಆದ್ರೂ ಕೂಡ ಅದನ್ನ ಎಫ್ I R ಮಾಡಿ ಅದನ್ನ ಎಲ್ಲಿ ಅವನ್ನ ಅಡಗಿದ್ರು ಅದನ್ನ ಬದಿಗಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಆಗಿದೆ. ಬಂಧುಗಳೇ, ಇದನ್ನೆಲ್ಲ ನೋಡಿ ನಮ್ಮ ಭಾರತೀಯ ಜನತಾ ಪಕ್ಷ ಈ ಸನ್ಮಾನ್ಯ ವಿಜೇಂದ್ರ ಅವರು ಇವತ್ತೇ ನಮ್ಮ ರಾಜ್ಯ ಅಧ್ಯಕ್ಷರಾದ ನಂತರ ಅವರು ಇವತ್ತು ಪಾದಯಾತ್ರೆ ಮಾಡಿದ ನಂತರ ಇದೊಂದು ಕಾಂಗ್ರೆಸ್ನ ಒಂದು ಬೀದಿ ನಾಟಕವನ್ನು ನಡೆಸಿದ್ದಾರೆ. ತಾವು ಎಲ್ಲ ತಪ್ಪುಗಳನ್ನು ಇಟ್ಕೊಂಡು ನಮ್ಮ ಮೇಲೆ ಬೂದಿ ಮೂಡಿಸಿ ತಾವು ಹೋರಾಟ ನಡೆಸಿದರೆ ಎಷ್ಟು ನಾಚಿಕೆಗಟ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ನೀವು ವಿಚಾರ ಮಾಡಿ, ಎಲ್ಲ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಅವ್ರು ಏನ್ ಹೇಳ್ತಾರೆ, ನಾವು ಎಲ್ಲ ವಿಜೇಂದ್ರ ಅವ್ರು ಒಗ್ಗಟ್ಟಿದ್ದೀವಿ, ವಿಜೇಂದ್ರ ಒಗ್ಗಟ್ಟಿದ್ದೀವಿ ಅಂತ ಹೇಳ್ತಾರೆ. ಬಂಧುಗಳೇ, ನಾವೆಲ್ಲ ಕಣ್ಣಾರೆ ನೋಡ್ತೀವಿ, ಕಣ್ಣಾರೆ ನೋಡ್ತೀವಿ, ಕಿವಿ ತುಂಬಾ ಕೇಳ್ತೀವಿ. ನಾವು ಕೆಟ್ಟ ಹಿಂದೆ ನಿಂತರೂ ನಾವು ದೂರಂತೆ ಇರ್ತೀವಿ. ಯಾಕಂದ್ರೆ ಅಧಿಕಾರಿಗಳು ಎಲ್ಲ ಕೈಗೊಂಬೆ ಆಗಿದ್ದಾರೆ, ಅಧಿಕಾರಿಗಳು ಕೈಗೊಂಬೆ ಆಗಿದ್ದಾರೆ. ಎಲ್ಲ ಪತ್ರಿಕೆಯಲ್ಲಿ ಮೂವತ್ತಾರು ಪಟ್ಟಿ ದಾಖಲೆಗಳ ಬಿಜಾಪುರ ಜಿಲ್ಲೆಯಲ್ಲಿ ಆಗಿದೆ. ಬಿಜಾಪುರ ಜಿಲ್ಲೆ ಆದ್ರೂ ಕೂಡ ಅವ್ರ ಮೇಲೆ ಒಬ್ಬರ ಮೇಲೆ ಕ್ರಮ ಕೈಗೊಳ್ಳಿಲ್ಲ. ಇಂಥ ಸರ್ಕಾರ ನಮ್ಮ ರಾಜ್ಯಕ್ಕೆ ಬೇಕಾ? ನಾನು ಇಷ್ಟೇ ಒತ್ತಾಯ ಮಾಡ್ತೇನೆ ಬಂಧುಗಳೇ, ಇವತ್ತೇನು ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ.
ಎಂದು ಕೇಳಿಲ್ಲ, ಎಂದು ನೋಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು. ಸಿದ್ದರಾಮಯ್ಯ ಅವರ ಬಗ್ಗೆ ಬಹಳ ಗೌರವ ಇತ್ತು. ಅವರು ಜನತಾ ಪಕ್ಷದಾಗಿದ್ರು. ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ಬೊಮ್ಮಾಯಿ ಅವರು, ಕೆ ಎಚ್ ಪಟೇಲ್ ಅಂತ ಮಹನೀಯರ ನಾಯಕತ್ವದಲ್ಲಿ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಕಾಂಗ್ರೆಸ್ಗೆ ಹೋಗಿ ಕರ್ನಾಟಕದ ಮುಖ್ಯಮಂತ್ರಿ ಆದ ಮೇಲೆ ಆ ಮೌಲ್ಯ ಅಂತಕ್ಕಂಥ ವಿಷಯಕ್ಕೆ ಅಪಮಾನ ಮಾಡಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನಮ್ಮಂತ ನಾಯಕರಿಗಷ್ಟೇ ಅಲ್ಲ, ಮಾಧ್ಯಮಗಳ ಮುಖಾಂತರವಾಗಿ ಸಣ್ಣ ಬಾಲಕರಿಗೆ ಕೂಡ ಇವತ್ತು ಮನೆ ಮಾತಾಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾವು ಹೇಳಕತ್ತೀವಿ. ಬಿಜೆಪಿ ಅವರು ಕರ್ನಾಟಕದ ಎಲ್ಲಾ ಜನ ಯಾರು ನಿಮ್ಗೆ ಓಟ್ ಹಾಕ್ಯಾರಲ್ಲ ಅವ್ರು ಸಹಿತ ಬರಾಬರಿವಾಗಿ ಹೇಳುವಂತ ಸಮಯ ಬಂದಂತ ಸಂದರ್ಭದಲ್ಲೂ ಕೂಡ ಆ ಕುರ್ಚಿಗೆ ಅಂಟ್ಕೊಂಡು ರಾಮಕೃಷ್ಣ ಹೆಗಡೆ ಅವರು ಕೇವಲ ಒಂದು ಫೋನ್ ಕದ್ದಾಲಿಕೆ ಆರೋಪ ಬಂದಾಗ ಎಂಬತ್ಮೂರನೇ ಇಸ್ವಿ ಒಳಗೆ ಆರೋಪ ಏನು ಸಂಬಂಧ ಇಲ್ಲ, ವಿರೋಧ ಪಕ್ಷದ ನಾಯಕರು ಫೋನ್ ಕದ್ದು ಕೇಳಿರಿ ಅಂತಕ್ಕಂಥ ಆರೋಪ ವಿರೋಧ ಪಕ್ಷದವರು ಮಾಡಿದಾಗ ತಕ್ಷಣ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ದಿವಂಗತ ರಾಮಕೃಷ್ಣ ಹೆಗಡೆ ಅವರ ನಾಯಕತ್ವದಲ್ಲಿ ಅವರು ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಿಮ್ಗೆ ಏನಾಗಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಈ ಭಾಗದಲ್ಲಿ ಕೇಳಕ್ ಬಯಸ್ತೀನಿ ನಾನು. ನಿಮ್ಮಲ್ಲಿ ಕಾಂಗ್ರೆಸ್ ರಕ್ತಿಲ್ಲ, ಹುಟ್ಟಿಸೊಳಗೆ ಹೋಗಿ ನೀವು ಅಲ್ಲಿ ಕಾಂಗ್ರೆಸ್ ಹೆಚ್ಚು ಭ್ರಷ್ಟಾಚಾರ ಮಾಡಕತ್ತೀರಿ ನೀವು. ಹಂಗೊಂದು ಹಲ್ಲಿ ಯಾವ ಬಣ್ಣದ ಗಾಡಿ ಮ್ಯಾಗ ಇರ್ತೈತಿ, ಆ ಗಾಡಿಗೆ ಯಾವ ಬಣ್ಣ ಇರ್ತೈತಿ, ಆ ಹಲ್ಲಿಗೆ ಯಾವ ಬಣ್ಣ ಬರ್ತೈತಿ ನೋಡ್ರಿ. ಮನ್ಯಾಗ ಬಿಳಿ ಬಣ್ಣ ಇದ್ರೆ ಹಲ್ಲಿ ಬಿಳಿ ಇರ್ತೈತಿ, ಕೆಂಪು ಬಣ್ಣ ಇದ್ರೆ ಹಲ್ಲಿ ಕೆಂಪು ಬಣ್ಣ ಆಕೈತಿ, ನೀಲಿ ಬಣ್ಣ ಇದ್ರೆ ಗಾಡಿಗೆ ನೀಲಿ ಬಣ್ಣ ಆಕೈತಿ. ಏನು ಕಾಂಗ್ರೆಸ್ ಗಾಡಿ ಒಳಗೆ ಹೋಗಿರಿ ನೀವು, ನೀವು ಪೂರ್ಣ ಈ ಕಾಂಗ್ರೆಸ್ ಹುಟ್ಟಿರ್ತಕ್ಕಂಥ ಸಂದರ್ಭದೊಳಗೆ ಕೇಂದ್ರ ರಾಜ್ಯದಲ್ಲಿ ಏನು ದೊಡ್ಡ ದೊಡ್ಡ ಭ್ರಷ್ಟಾಚಾರ ಮಾಡಿದಾರ. ಈ ಕೇವಲ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲ ಮೀರಿರ್ತಕ್ಕಂಥ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಅದು ಸಿದ್ದರಾಮಯ್ಯ ಅಂತಕ್ಕಂಥ ಮಾತನ್ನು ಬಹಳ ಖಡಾಖಂಡಿತವಾಗಿ ಹೇಳಿ ಬಯಸ್ತೀನಿ ಬಂಧುಗಳೇ. ಇವಾಗ ನಿಮ್ಮ ಸ್ವಂತ ಆಸ್ತಿ ತಿಳ್ಕೊಂಡ್ರೆ ಏನ್ ಮುಖ್ಯಮಂತ್ರಿ ಸ್ಥಾನ ನಮ್ ತಿಳಿಯಲ್ದೇನು? ಎಲ್ಲರೂ ಹೇಳಕತ್ತಾರ, ದಾಖಲೆ ಹೇಳಕತ್ತಾರ. ಏ ನಮ್ಮ ಹೆಣ್ಮಕ್ಳು ಅರ್ಜಿನ ಕೊಟ್ಟಿಲ್ಲ ಅಂತ ಹೇಳಿ ಅರ್ಜಿ ಐತೆ, ಅದಕ್ಕೆ ವೈಟ್ ಕಾರ್ಡ್ ಹಚ್ಚಿ, ವೈಟ್ ಕಾರ್ಡ್ ಹಚ್ಚಾರಿಲ್ಲ, ವೈಟ್ ಕಾರ್ಡ್ ನೀವೇನ್ರ ಹೇಳಿದಿಲ್ಲ. ಅಧಿಕಾರಿಗಳು ನಿಮ್ಮವ್ರಲ್ಲ, ಏನ್ ಬೇಕಾದ ಮಾಡ್ತಾರ. ಇದು ಬೇಕಾ ನಿಮ್ಗೆ? ಈ ಶಾಶ್ವತ ಈ ಭೂಮಿ ಮ್ಯಾಗ ನೀವು ಯಾರಂದ್ರಲ್ಲಿ ಯಾರಿಗೂ ಜೀವನ ಶಾಶ್ವತ ಅಲ್ಲ, ಕುರ್ಚಿ ಶಾಶ್ವತ ಅಲ್ಲ. ನೀವು ಬದುಕಿರ್ತಕ್ಕಂಥ ಜೀವನ, ನಿಮ್ಮ ಒಳ್ಳೆಯ ಗುಣಗಳು ಜಗತ್ತಿಗೆ ಮಾರ್ಗದರ್ಶನ ಸಿದ್ದರಾಮಯ್ಯ ಅವರೇ ತಕ್ಷಣ ರಾಜೀನಾಮೆ ಕೊಡಬೇಕಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು ಬಂಧುಗಳೇ. ಅದು ಹೋಗ್ಲಿ, ರಾಜ್ಯಪಾಲರು ಏನ್ ತಪ್ಪು ಮಾಡ್ಯಾರ? ಎರಡ್ ಸಾವಿರದ ಹನ್ನೊಂದು ಎಂಟರಿಂದ ಹನ್ನೆರಡರ ತನಕ ನಾವು ಎಂ ಎಲ್ ಎ ಮಂತ್ರಿ ಇದ್ದೀವಿ. ಅವ್ರ ಹೊರಸಾಗಿ ಭಾರತ ನಿಮ್ಮ ರಾಜ್ಯಪಾಲರು ಇದ್ರು ಅವಾಗಿಲ್ಲಿ ದಿವಸ ಹೇಳಿದ್ದು ಕೂಡ ಅವರು ಒಬ್ಬ M L A M P ಅಲ್ಲ, ರಾಜಕಾರಣಿಗೆ ಹೆಚ್ಚು ಕೆಟ್ಟ ಮಾತುಗಳನ್ನು ದಿವಸ ಹೇಳಿದ್ದು ಅವ್ರಿಗೆ ನೀವು ಕೊಟ್ಟಿದ್ದೀವಿ. ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಪ್ರಾಸಿಕ್ಯೂಷನ್ ಅವರು ಪರ್ಮಿಷನ್ ಕೊಟ್ಟರು ಇಲ್ಲ. ಅವಾಗ ನಾವು ಕಾನೂನಿಗೆ ಗೌರವ ಕೊಟ್ಟಿದ್ವಿ. ಯಡಿಯೂರಪ್ಪನವರು ಜೈಲು ಕೂಡ ಹೋಗಿ ಬಂದಾರ. ನಾವು ಗೌ- ಗೌರವ ಕೊಟ್ಟೆವು ಕಾನೂನಿಗೆ, ಬಿಜೆಪಿ ಅವ್ರು. ನಾವು ಇಂಥ ನಿರಪರಾಧಿ ಹೊರಗೆ ಬಂದಾರ ಅವರು. ನೀವು ಮಾಡ್ರಿ, ನೀವು ತೋರಿಸ್ ಜನರಿಗೆ ಏನೋ ತಪ್ಪು ಮಾಡಿಲ್ಲ, ತಪ್ಪು ನೀವೇ ಹೇಳ್ಕಾಕತ್ತೀರಿ. ದಾಖಲೆ ಹೇಳಕತ್ತೇವಲ್ಲಿ ಮೈಸೂರು ಮೂಡ ಹಗರಣದೊಳಗ ನಾಲ್ಕೈದು ಸಾವಿರ ಕೋಟಿ ರೂಪಾಯಿ ಅವ್ಯವಹಾರ ಆಗತ್ತೆ, ನೀವು ಪಾತ್ರ ಅವ್ಯವಹಾರ ಹಂಚಿರಿ ಅಂತಕ್ಕಂಥ ಮಾತನ್ನು ದಾಖಲೆ ಹೇಳಕತ್ತಾವ. ಅದನ್ನ ಬಿಟ್ಟು ನೀವು ನಿಮ್ದ ಕೈ ಅಂತಂದ್ರೆ ಹೆಂಗಿದು? ಏನ ಮುಖ್ಯಮಂತ್ರಿ ಕುರ್ಚಿ ಕಡಿಮೆ ಕಾಂಗ್ರೆಸ್ನವ್ರು ನೀವು ಕಡಿಮೆ ನೀವೇನ್ರ ಸಾಧ್ಯ ಇಲ್ಲ. ಕರ್ನಾಟಕ ನೋಡಕತ್ತಿದ್ದಾರೆ. ಅಕಸ್ಮಾತ್ ಇವತ್ತ ಚುನಾವಣೆ ಆದ್ರೆ ಜೆಡಿಎಸ್ ಬಿಜೆಪಿ ನೂರ ಅರವತ್ತು ಸೀಟ್ ಎಂ ಎಲ್ ಎ ಆರಿಸ್ಕೊಡ್ತಾರೆ, ಗೊತ್ತಿಲ್ಲ ನಿಮಗೆಲ್ಲ. ನೂರ ಅರವತ್ತು ಹೆಚ್ಚು ಆರಿಸ್ಕೊಡ್ತಾರೆ, ಗೊತ್ತಿಲ್ಲ ನಿಮಗೆ. ಹಂಗ ಉಪಯೋಗ ತೋರಿಸ್ಕೊತಾರೆ ಬಿಜೆಪಿ. ಏನ್ ಹೋಗಿ ಜನ ಕೊಟ್ಟಾರ, ನಿಮ್ಗೆ ಗ್ಯಾರಂಟಿ ತಿರಸ್ಕಾರ ಮಾಡ್ಯಾರ, ತಿರಸ್ಕಾರ ಮಾಡ್ಯಾರ. ರಾಜ್ಯಪಾಲ ಎಂದೂ ಮಾತಾಡಲ್ಲ ಅವರು. ತಾವರ್ಚಂದ್ ಗೆಹ್ಲೋಟ್ ಅಂತ ರಾಜ್ಯಪಾಲ ಎಂದೂ ಸಿಗುದ. ದಲಿತ ವ್ಯಕ್ತಿ ಅವ, ದಲಿತ ವ್ಯಕ್ತಿ ಅವರು. ಆ ಐವಾನ್ ಡಿಸೋಜ ಆ ಬಾಯಲ್ಲಿ ಬಚ್ಚಲ್ ಬಾವಿ ನಿಂತು, ಬಾಯ ಗಟಾರ ನಿಂತು ಬಂಗಾಳದಾಗ ಆಗಿರ್ತಕ್ಕಂಥ ದಾಖಲೆ ಇಲ್ಲಿ ಬಂದ ಹೋಗ್ತಾರ. ಕೈ ನೋಡೋದು ಗೊತ್ತಿಲ್ಲ ಬಿಜೆಪಿ ರಾಜ್ಯ ಜನ. ನಿದ್ದೆ ಮಾಡ್ಕೊಂಡು ತಿಳ್ಕೊಂಡು ಏನ್ ಹಾಕಿ ನೋಡುದು, ಮುತ್ತಿಗೆ ಹಾಕಿ ನೋಡುದು, ಏನ್ ಮುಖ್ಯಮಂತ್ರಿ ಹಾಕ್ತಾರ ಹಾಕಿ ನೋಡುದು, ಬರ್ತೀವಿ ಅಲ್ಲ.